Prajwal Revanna ಅವ್ರಿಗೆ ಮತ್ತೆ ಇನ್ನೊಂದು ಕೇಸ್ನ ಸಂಕಷ್ಟ ಶುರುವಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಮೊದಲನೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಬ್ಬ ಸಂತ್ರಸ್ತೆ ಕೊಟ್ಟಿರ್ತಕ್ಕಂಥ ದೂರು. ಎರಡನೇ ಸಂತ್ರಸ್ತೆ ಕೊಟ್ಟ ದೂರಿನ ಅನ್ವಯ SIT ವಿಚಾರಣೆಯನ್ನ ಕಂಟಿನ್ಯೂ ಮಾಡತ್ತೆ. ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಅವರನ್ನ ಹಾಜರುಪಡಿಸಲಿದೆ. ಮತ್ತೆ ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಕಸ್ಟಡಿಗೆ ಕೇಳ್ತಾರೆ. ಯಾಕಂತಂದ್ರೆ ಮೂರನೇ ಕೇಸಲ್ಲಿ ಇನ್ನಷ್ಟು ವಿಚಾರಣೆ ಬಾಕಿ ಇದೆ ಅಂತ. ಈಗ ಹಲವು ಕೇಸ್ಗಳಾಯ್ತು. ಒಂದ್ ಕಡೆ ಸೂರಜ್ ರೇವಣ್ಣ ಕೇಸ್ ನಡೀತಾ ಇದೆ, ಮತ್ತೊಂದ್ ಕಡೆ ಪ್ರಜ್ವಲ್ ರೇವಣ್ಣ ಕೇಸ್. ಈಗ ಅದರಲ್ಲೂ ಕೂಡ ಪ್ರಜ್ವಲ್ ರೇವಣ್ಣ ಅವ್ರನ್ನ ಮತ್ತೆ ಕಸ್ಟಡಿಗೆ ತಗೊಳ್ಳೋದಕ್ಕೆ SIT ಸಿದ್ಧವಾಗಿದೆ. ಮೂರನೇ ಕೇಸ್ ಏನು ದಾಖಲಾಗಿದೆ ಪ್ರಜ್ವಲ್ ರೇವಣ್ಣ ವಿರುದ್ಧ, ಸೊ ಅದರಲ್ಲಿ ತನಿಖೆಗೆ ಇನ್ನಷ್ಟು ಕಾಲಾವಕಾಶ ಬೇಕು ಅಂತ ಈಗಾಗಲೇ ನಾವು ನೋಡಿದ್ವಿ. ಮೂವರು ಸಂತ್ರಸ್ತೆಯರು ಕೊಟ್ಟಿರ್ತಕ್ಕಂಥ ಬೇರೆ ಬೇರೆ ಕೇಸ್ಗಳಿದ್ವು. ಮೊದಲನೇ ಕೇಸ್ನಲ್ಲಿ ತನಿಖೆಯನ್ನ ಸಾಕಷ್ಟು ದೂರದವರೆಗೆ ಆಲ್ರೆಡಿ SIT ಕೊಂಡೊಯ್ದಿದೆ. ಹಾಗೇನೆ ಈಗ ಮತ್ತೊಂದು ಕಂಪ್ಲೇಂಟ್ ಬಂದಾಗ ಅದು ಕೂಡ ಈ ತರ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಕಂಪ್ಲೇಂಟ್ ಆಗಿರೋದ್ರಿಂದ ಇದೆಲ್ಲವನ್ನು ಕೂಡ ತನಿಖೆ ಮಾಡೋದಕ್ಕೆ ಇನ್ನಷ್ಟು ಕಾಲಾವಕಾಶ ಬೇಕು ಅಂತ. ಒಟ್ಟಾರೆ ಹಾಗೆ ನೋಡಿದ್ರೆ ಈ ಇಡೀ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಇನ್ನಷ್ಟು ಕಾಲ ಕಂಬಿ ಎಣಿಸೋದೇ ಗತಿನ ಅನ್ನುವಂಥದ್ದು ಮೇಲ್ನೋಟಕ್ಕೆ ಹೌದು ಅಂತ ಅನ್ನಿಸ್ತಾ ಇದೆ. ಯಾಕಂತಂದ್ರೆ SIT ಆಳವಾದ ತನಿಖೆಗೆ ಇಳಿದಿದೆ. ಮೂರನೇ ಪ್ರಕರಣವನ್ನ ಪ್ರತಿ ಪ್ರಕರಣಕ್ಕೂ ಕೂಡ ಕರ್ಕೊಂಡೋಗಿ ಸ್ಥಳ ಮಹಜರು ಮಾಡಿಸ್ತಾರೆ, ಸಾಕ್ಷ್ಯ ಸಂಗ್ರಹ ಮಾಡಿಸ್ತಾರೆ, ಅದಾದ್ಮೇಲೆ ಅದರ ಎಲ್ಲ ಆಯಾಮಗಳನ್ನು ಕೂಡ ಆಳವಾಗಿ ತನಿಖೆ ಮಾಡ್ತಾ ಹೋಗ್ತಾರೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಡೀಟೇಲ್ಡ್ ಸಾಕ್ಷ್ಯ ಸಂಗ್ರಹ ಮಾಡ್ಕೋತಾರೆ. ಹಾಗಾಗಿ ಇದು ಅತ್ಯಂತ ಸಮಯ ಹಿಡಿಯುವಂತಹ ಕೆಲಸ ಅದ್ ನಡೀತಾ ಇದೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಇನ್ನೂ ಹಲವು ಕಾಲ ಕಂಬಿ ಎಣಿಸೋದೇ ಗತಿನ ಅನ್ನೋ ಪ್ರಶ್ನೆ ಎದ್ದಿದೆ. ಈಗ ಮತ್ತೆ ಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಹಾಜರುಪಡಿಸಿ ಮತ್ತೆ ಕಸ್ಟಡಿ ಕೊಡಿ ಅಂತ ಕೇಳ್ತಾರೆ ಪೊಲೀಸರು. ಇಂಥ ಪ್ರಕರಣಗಳಲ್ಲಿ ಇದು ಹೈ ಪ್ರೊಫೈಲ್ ಪ್ರಕರಣ ಆಗಿರೋದ್ರಿಂದ ಖಂಡಿತವಾಗ್ಲೂ ಅವರನ್ನ ಕಸ್ಟಡಿಗೆ ಕೇಳಿದಾಗ ನ್ಯಾಯಾಲಯ ಸಹಜವಾಗಿ ಅವರನ್ನ ಕಸ್ಟಡಿಗೆ ಕೊಟ್ಟೇ ಕೊಡುತ್ತೆ. ಯಾಕಂದ್ರೆ ಇಂಥ ಪ್ರಕರಣಗಳಲ್ಲಿ ಆರೋಪಿನ ಹೊರಗಡೆ ಬಿಡೋಕಂತೂ ಆಗೋದಿಲ್ಲ. ಇದರಲ್ಲೂ ಕೂಡ ಸಾಕ್ಷ್ಯನಾಶದ ಅದೇ ಭಯ ಇರೋದ್ರಿಂದ ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ಕಾಲ ಕಂಬಿ ಎಣಿಸೋ ಸಂಕಷ್ಟ ತಪ್ಪಿದ್ದಲ್ಲ.
ಅಷ್ಟು ಮಾಹಿತಿಯೊಂದಿಗೆ ನಿಕೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ನಿಕೇಶ್, ಈಗ ಪ್ರಜ್ವಲ್ ರೇವಣ್ಣಗೆ ಇನ್ನಷ್ಟು ಕಂಟಕ, ಅದ್ರ ಜೊತೆಗೆ ವಿಚಾರಣೆ ಇದೆಲ್ಲವೂ ಕೂಡ. ಸದ್ಯ ಈ ಹೊತ್ತಿನ ಮಾಹಿತಿ ಏನಿದೆ, ಏನ್ ಡೆವಲಪ್ಮೆಂಟ್ ಆಗ್ತಾ ಇದೆ ತಾವಿದ್ದಲ್ಲಿ ನಿಕೇಶ್?
ಎಸ್, ಖಂಡಿತ ಈಗಾಗಲೇ ಗಮನಿಸ್ತಾ ಇರ್ಬೋದು, ಪ್ರಜ್ವಲ್ ರೇವಣ್ಣ ಅವ್ರನ್ನ ಈಗ ವಿಚಾರಣೆಗೆ ಕರ್ಕೊಂಡು ಬಂದಿದ್ದಾರೆ SIT ಅಧಿಕಾರಿಗಳು. ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ಬಹಳ ಪ್ರಮುಖವಾಗಿ ಈಗ ಪ್ರಜ್ವಲ್ ರೇವಣ್ಣ ಅವರಿಗೆ ಮೂರನೇ ಸಂತ್ರಸ್ತೆ ಕೊಟ್ಟಿರುವಂತ ಹೇಳಿಕೆ ಈಗ ಕಂಟಕವಾಗಿ ಪರಿಣಾಮ ಬೀರ್ತಾ ಇರುವಂತದ್ದು. ಎಲ್ಲ ಒಂದ್ ಕಡೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಮತ್ತೆ SIT ಅಧಿಕಾರಿಗಳು ವಶಕ್ಕೆ ಪಡೆದು ಮತ್ತೆ ತನಿಖೆ ನಡೆಸುವಂತ ನಿಟ್ಟಿನಲ್ಲೂ ಕೂಡ ಮನವಿಯನ್ನ ಮಾಡ್ಕೊಳ್ಬಹುದು. ಈ ಹಿಂದೆ ಕೂಡ ನಾವು ಗಮನಿಸಿದ್ವಿ, ಎರಡು ಬಾರಿ ಇಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಾಗ ಪ್ರಜ್ವಲ್ ರೇವಣ್ಣ ತಮ್ಮದೇ ಆದಂತಹ ಮನವಿಯನ್ನ ನ್ಯಾಯಾಧೀಶರ ಮುಂದೆ ಮಾಡ್ಕೊಂಡಿದ್ದಾರೆ. ನನಗೆ ಹೆಲ್ತ್ ಸರಿ ಇಲ್ಲ, MRI scan ಮಾಡಬೇಕು, ಇವರು ಸರಿಯಾಗಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇಲ್ಲ ಎನ್ನುವಂತ ಮನವಿಯನ್ನ ಮಾಡ್ಕೊಂಡ್ರು. ಅದಾದ ತಕ್ಷಣ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಅದನ್ನೇ ಹೇಳಿದ್ರು, ನೀವು ಇವಾಗ ಕೋರ್ಟಲ್ಲಿ ಬಂದ್ಕೊಂಡು ಹೇಳಿದ್ರೆ ಏನ್ ಸ್ವಾಮಿ ಆಗುತ್ತೆ, ನೀವು SIT ಕಚೇರಿಯಲ್ಲಿ ತನಿಖಾಧಿಕಾರಿಗಳ ಮುಂದೆ ಹೇಳಬೇಕಲ್ವಾ, MRI scan ಮಾಡಬೇಕು, ಹೆಲ್ತ್ ಸರಿ ಇಲ್ಲ ಅಂತ ಹೇಳಿದಾಗ ಆ ಲೆಕ್ಕದಲ್ಲಿ ಅವ್ರು ಹೇಳಿದಾಗ ಅವರು ಮತ್ತೆ MRI scan ಮಾಡಿ ಹೇಗಿದೆ ಅಂತೆಲ್ಲ ಹೇಳ್ಕೊಂಡು ಅದ್ರ ಬಗ್ಗೆ ಮತ್ತೆ ತನಿಖೆ ಮಾಡಿ ಮತ್ತೆ ತನಿಖೆ ಮಾಡಿ ಅವರಿಗೆ ವೈದ್ಯಕೀಯ ಚಿಕಿತ್ಸೆ ಕೊಡಿ ಅಂತ ಹೇಳಿದ್ರು. ಬಟ್ ಈ ಕ್ಷಣದ ಅಪ್ಡೇಟ್ ಪ್ರಕಾರ ಈಗ ಪ್ರಜ್ವಲ್ ರೇವಣ್ಣ ಅವರನ್ನ ಮತ್ತೆ ತನಿಖಾಧಿಕಾರಿಗಳು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಬಟ್ ಇಲ್ಲಿ ಮತ್ತಿಷ್ಟು ಪ್ರಕರಣಗಳು ಅಂತ ಹೇಳಿದ್ರೆ ಈಗ ಈ ಸಂತ್ರಸ್ತೆ ಕೊಟ್ಟಿರುವಂತಹ ದೂರಿನ ಆಧಾರದ ಅನ್ವಯ ಕಿಡ್ನಾಪ್ ವಿಚಾರದಲ್ಲಿ ಈಗ ಮತ್ತೆ SIT ಅಧಿಕಾರಿಗಳು ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ವಿಚಾರಣೆ ಪ್ರತಿಯೊಂದು ಹಂತದಲ್ಲೂ ಕೂಡ ಸ್ಥಳ ಮಹಜರ್ ಇರ್ಬೋದು, ಅವೆಲ್ಲವೂ ಕೂಡ ನಡಿಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದನೇ ಕೇಸು, ಎರಡನೇ ಕೇಸು, ಮೂರನೇ ಕೇಸು, ಈಗ ಬೇಕಾದ್ರೆ 10 ಕೇಸ್ ಕೊಟ್ಟರು ಕೂಡ ಅದು ಸ್ಪಾಟ್ ಮಹಜರ್ ನಡೆಸಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಕೂಡ ನ್ಯಾಯಾಧೀಶರು ಇನ್ ಕೇಸ್ ಏನಾದ್ರೂ ನ್ಯಾಯಾಂಗ ಬಂಧನಕ್ಕೆ ಅಳವಡಿಸಿದಾದ್ರೆ 14 ದಿವಸ ಟೈಮ್ ಇರುತ್ತೆ. 14 ದಿವಸದ ನಂತರ ಮತ್ತೆ ಅವ್ರನ್ನ ಮತ್ತೆ ಬೇಲ್ ಅರ್ಜಿ ಎಲ್ಲವೂ ಕೊಡುವಂತ ಸಾಧ್ಯತೆಗಳಿರುತ್ತೆ. ಇಲ್ಲಿ
ನಿಕೇಶ್, ಜಸ್ಟ್ ಹೋಲ್ಡ್. ಕೋರ್ಟ್ಗೆ ಹಾಜರಾದ SIT ಪರ ವಕೀಲ, ಕೋರ್ಟ್ಗೆ ಹಾಜರಾಗಿದ್ದಾರೆ SIT ಪರ SPP, special public prosecutor. ಅಣ್ಣನಿಗೆ CID drill, ತಮ್ಮನಿಗೆ SIT ವಿಚಾರಣೆ. ಕೋರ್ಟ್ಗೆ ಹಾಜರಾಗಿದ್ದಾರೆ SIT ಪರವಾದ ವಕೀಲರು. SIT ಪರವಾದ ವಕೀಲ ಅಶೋಕ್ ನಾಯಕ್ ಹಾಜರಾಗಿದ್ದಾರೆ. SIT ಪರ ವಕೀಲ ಅಣ್ಣನಿಗೆ CID ಅಧಿಕಾರಿಗಳು ಡ್ರಿಲ್ ಮಾಡ್ತಾ ಇದ್ರೆ ತಮ್ಮನಿಗೆ SIT ವಿಚಾರಣೆ ನಡೀತಾ ಇದೆ. ಕೋರ್ಟ್ಗೆ ಹಾಜರಾಗಿದ್ದಾರೆ SIT ಪರವಾದ ವಕೀಲರು. ಆ ಮೂಲಕ ಅಣ್ಣ ತಮ್ಮ ಇಬ್ಬರಿಗೂ ಕೂಡ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಈಗ ಸಂಕಷ್ಟ ಎದುರಾಗ್ತಾ ಇದೆ.
ಆಲ್ ರೈಟ್, ನಮ್ಮ ಪ್ರತಿನಿಧಿ ಮಾದೇಶ್ ಕನೆಕ್ಟ್ ಆಗಿದ್ದಾರೆ, ಹಾಗೇನೆ ನಿಕೇಶ್ ಕೂಡ ಜೊತೆಲಿದ್ದಾರೆ. ಮಾದೇಶ್, ಕೇಸ್ ನಂಬರ್ 1, ಕೇಸ್ ನಂಬರ್ 2, case number 3 ಅವೆಲ್ಲವೂ ಕೂಡ ಇಂಟರ್ಲಿಂಕ್ಡ್. ಮತ್ತೆ ಮೂರು ಕೇಸ್ಗಳಲ್ಲೂ ಕೂಡ, ಮೂರು ಕಂಪ್ಲೇಂಟ್ಗಳಲ್ಲೂ ಕೂಡ SIT ತನಿಖೆಯನ್ನ ನಡೆಸ್ತಾ ಇದೆ ಅಂತ ಡೀಟೇಲ್ ಆಗಿ ಹೋಗಿ ಪಾಯಿಂಟ್ ಬೈ ಪಾಯಿಂಟ್.
ಶ್ರೀಲಕ್ಷ್ಮಿ, ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಕಂಪ್ಲೇಂಟ್ಗಳು ಲಾರ್ಜ್ ಆಗಿತ್ತು. ಅಂದ್ರೆ ಹೊಳೆನರಸೀಪುರ ಆದ್ಮೇಲೆ CID ಅಂದ್ರೆ SIT ಕಚೇರಿಯಲ್ಲೂ ಕೂಡ, ಅಂದ್ರೆ CIDಯಲ್ಲೂ ಕೂಡ 2 FIRಗಳು ಕೂಡ ದಾಖಲಾಗಿತ್ತು. ಜೊತೆಗೆ ಕಿಡ್ನಾಪ್ ಕೇಸ್ನಲ್ಲೂ ಕೂಡ ಅವರ ವಿರುದ್ಧ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಎಲ್ಲಾ ಪ್ರಕರಣಗಳನ್ನು ಕೂಡ ಮರ್ಜ್ ಮಾಡಿಕೊಂಡು ತನಿಖೆಯನ್ನ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. ಜೊತೆಗೆ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲೂ ಕೂಡ ಅವರ ವಿರುದ್ಧ ಒಂದು ಕಂಪ್ಲೇಂಟ್ ಕೂಡ ಲಾರ್ಜ್ ಆಗಿತ್ತು. ಆ ಎಲ್ಲಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಎಲ್ಲ ಕಂಪ್ಲೇಂಟ್ಗಳನ್ನ ತನಿಖೆ ಮಾಡುವಂತ ಕೆಲಸ ಮಾಡಿದ್ರು. ಎಲ್ಲ ಕೇಸ್ಗಳಿಗೂ ಕೂಡ ಪ್ರತ್ಯೇಕ ಕೇಸ್ಗಳಿಗೆ ಪ್ರತ್ಯೇಕ IO ಅಂದ್ರೆ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ತನಿಖೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಮೊದಲು ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ತನಿಖೆಯನ್ನು ಮಾಡಿದ್ರು. ಆಗ ಒಂದಷ್ಟು ದಿನಗಳ ಕಾಲ ಅವರನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡುವಂತ ಕೆಲಸ ಮಾಡಿದ್ರು. ಅದಾದ ಮೇಲೆ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತಲ್ಲ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ವಿಚಾರಣೆ ಮಾಡುವಂತ ಕೆಲಸ ಮಾಡಿದ್ರು. ಇತ್ತೀಚೆಗೆ ಮತ್ತೆ ಮೂರನೇ ಪ್ರಕರಣದಲ್ಲಿ ಅವರನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡಿದ್ರು. ಈಗ ಮತ್ತೆ ಅವರನ್ನ ವಿಚಾರಣೆ ಕಸ್ಟಡಿಗೆ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ವಿಚಾರಣೆಯನ್ನ ಹಾಜರುಪಡಿಸುವಂತ ಕೆಲಸವನ್ನ ಮಾಡಲಾಗಿದೆ. ಈಗಾಗಲೇ SPP ಕೂಡ ವಿಚಾರಣೆಗೆ ಹಾಜರಾಗಿದ್ದಾರೆ. ಈಗ ಒಂದಷ್ಟು ಹೊರಗಡೆ ಬರೋದು ಅಂದ್ರೆ ಆತರ ಬೇಲ್ ಅರ್ಜಿ ಕೂಡ ವಿಚಾರಣೆ ನಡೀಬಹುದು, ಆತಗೆ ಬೇಲ್ ಸಿಗ್ಬಹುದು ಅನ್ನುವಂತ ಚರ್ಚೆಗಳು ಕೂಡ ನಡೀತಿತ್ತು. ಆದ್ರೆ ಈ ಒಂದು ಕೇಸ್ನಲ್ಲಿ ಅವರಿಗೆ ಬೇಲ್ ಸಿಗೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ವಿರುದ್ಧ ಕೇಳಿ ಬಂದಿರೋದು ಸಾಕಷ್ಟು ಆರೋಪಗಳು, ಜೊತೆಗೆ ಮಲ್ಟಿಪಲ್ ಕೇಸ್ಗಳು ದಾಖಲಾಗಿದೆ. ಜೊತೆಗೆ ಈ ಮುಂಚೆ ಆತ ಸಾಕ್ಷ್ಯನಾಶಕ್ಕೆ ಒಂದಷ್ಟು ಪ್ರಯತ್ನ ಪಟ್ಟಿದ್ದ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಮುಖ ಅಂಶ ಆಗುತ್ತೆ. ಆತನ ಮೊಬೈಲ್ ಇನ್ನೂವರೆಗೂ ಸಿಕ್ಕಿಲ್ಲ. ಮೊಬೈಲ್ ಬಗ್ಗೆ SIT ಅಧಿಕಾರಿಗಳು ಎಷ್ಟೇ ಕೇಳಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.